ಬರೀರೋ ಬರೀರೋ ಎಲ್ಲರೂ. ಹಾಂ, ಏ ಒಂದು ಸಿಹಿ ಸುದ್ದಿ ಬಂದೈತಲ್ಲ ಇನ್ನ ಈಗ ಒಂದು, ನೀವ ಗೆಸ್ ಮಾಡ್ರಿ ಅದ್ರದ್ದು ಅನ್ನೋದು. ಅದ್ರಾಗ ಸ್ವಲ್ಪ ಸಮೀಪ.
ನೀ ಇಲ್ಲೇ ಆರೈಕೆ ಮಾಡ್ರಿ.
ಹಾ, ಆರನೇ ಮುಗಿ ಮಠ ಇಲ್ಲೇ ಇರೋದು ಸುದ್ದಿ ಬಂದೈತಿ. ಹಾ, ದೇವ್ರ thanks ಹೇಳ್ರಿ, ದೇವ್ರ thanks ಹೇಳ್ರಿ. Thanks ಅಪ್ಪ ದೇವ್ರ. ನಾನು ನಾನು thanks ಹೇಳ್ತೀನಿ, thanks ಅಪ್ಪ ದೇವ್ರ. ನೋಡ್ಲೆ, thanks ಅಪ್ಪ ದೇವ್ರ, ದೇವ್ರು ಒಳ್ಳೇದು ಮಾಡ್ಲಪ್ಪ ಯಪ್ಪ ನಮ್ಮ ಮಕ್ಕಳಿಗೆ.
ಹ್ಞೂ ರೀ.
Thank you. Thank ಕೈ ತೊಂಬರಲ್ಲ, ಕೈ ತೊಂಬರಲ್ಲ ಇಲ್ಲಿ. ನನಗೆ ಖುಷಿ ಆತ ನಿಂತಿದ್ರೆ ಹೆಚ್ಚೆ ಖುಷಿ ಆತ. ನಿನಗೋ ನಿನಗೋ ನಿನಗೆ ಖುಷಿ ತಮ್ಮ ಕೈ ತೊಂಬರ.
ಟೀಚರಿ, ಎಲ್ಲ ಖುಷಿಕಿನ ಶಿಷ್ಯ ಖುಷಿ ಆಗತ್ರ.
ಹ್ಞೂ
ಅವ್ರು ನಿಮ್ ರೊಕ್ಕ ತುಳು ಮಾಡ್ತಾನೆ ಅಂತ ಕಂಟಿನ್ಯೂ ಮಾಡ್ತಾನ್ರಿ. ನೀವು ಬ್ಯಾಗ್ ಅಲ್ಲೇ ಇಟ್ಕೊಂಡ್ರಿ.
ಆಯ್ತಪ್ಪ ಯಪ್ಪ, ತೆಗೆದಿಟ್ಕೋತೀನಿ.
ಹ್ಞೂ ರೀ. ಬೇಕಾದ್ರೆ ನಿಮ್ ತಕ ಇಟ್ಕೊಂಡ್ಬಿಡ್ರಿ ಈ ರೊಕ್ಕ ರೀ.
ಖುಷಿ ಆತಾ?
ಹ್ಞೂ ರೀ.
Thank you, thanks ಅಪ್ಪ. ಆದೇಶ ಮಾಡಿದವ್ರಿಗೆ thanks, ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ.
ಈಗ
ಆರನೇ ಮುಗಿ ಮಠ.
ಆರೈಕೆ ಮುಗಿದ ಮತ್ತೆ ಏಳನೇದು ಮನೆ ಅಂತ.
ಆಮೀನ್ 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 ಆಮೀನ್. Thank you. ಇನ್ನ ಕೈ ಮುಗಿತ. ಆಯ್ತಪ್ಪ, ಆಯ್ತು. ಹ್ಞೂ, ಬರೀರೋ ಬರೀರೋ ಎಲ್ಲರೂ. ಹಾಂ, ಏ ಒಂದು ಸಿಹಿ ಸುದ್ದಿ ಬಂದೈತಲ್ಲ ಇನ್ನ ಈಗ ಒಂದು, ನೀವ ಗೆಸ್ ಮಾಡ್ರಿ ಅದ್ರದ್ದು ಅನ್ನೋದು. ಅದ್ರಾಗ ಸ್ವಲ್ಪ ಸಮೀಪ.
ನೀ ಇಲ್ಲೇ ಆರೈಕೆ ಮಾಡ್ರಿ.
ಹಾ, ಆರನೇ ಮುಗಿ ಮಠ ಇಲ್ಲೇ ಇರೋದು ಸುದ್ದಿ ಬಂದೈತಿ. ಹಾ, ದೇವ್ರ thanks ಹೇಳ್ರಿ, ದೇವ್ರ thanks ಹೇಳ್ರಿ. Thanks ಅಪ್ಪ ದೇವ್ರ. ನಾನು ನಾನು thanks ಹೇಳ್ತೀನಿ, thanks ಅಪ್ಪ ದೇವ್ರ. ನೋಡ್ಲೆ, thanks ಅಪ್ಪ ದೇವ್ರ, ದೇವ್ರು ಒಳ್ಳೇದು ಮಾಡ್ಲಪ್ಪ ಯಪ್ಪ ನಮ್ಮ ಮಕ್ಕಳಿಗೆ.
ಹ್ಞೂ ರೀ.
Thank you. Thank ಕೈ ತೊಂಬರಲ್ಲ, ಕೈ ತೊಂಬರಲ್ಲ ಇಲ್ಲಿ. ನನಗೆ ಖುಷಿ ಆತ ನಿಂತಿದ್ರೆ ಹೆಚ್ಚೆ ಖುಷಿ ಆತ. ನಿನಗೋ ನಿನಗೋ ನಿನಗೆ ಖುಷಿ ತಮ್ಮ ಕೈ ತೊಂಬರ.
ಟೀಚರಿ, ಎಲ್ಲ ಖುಷಿಕಿನ ಶಿಷ್ಯ ಖುಷಿ ಆಗತ್ರ.
ಹ್ಞೂ
ಅವ್ರು ನಿಮ್ ರೊಕ್ಕ ತುಳು ಮಾಡ್ತಾನೆ ಅಂತ ಕಂಟಿನ್ಯೂ ಮಾಡ್ತಾನ್ರಿ. ನೀವು ಬ್ಯಾಗ್ ಅಲ್ಲೇ ಇಟ್ಕೊಂಡ್ರಿ.
ಆಯ್ತಪ್ಪ ಯಪ್ಪ, ತೆಗೆದಿಟ್ಕೋತೀನಿ.
ಹ್ಞೂ ರೀ. ಬೇಕಾದ್ರೆ ನಿಮ್ ತಕ ಇಟ್ಕೊಂಡ್ಬಿಡ್ರಿ ಈ ರೊಕ್ಕ ರೀ.
ಖುಷಿ ಆತಾ?
ಹ್ಞೂ ರೀ.
Thank you, thanks ಅಪ್ಪ. ಆದೇಶ ಮಾಡಿದವ್ರಿಗೆ thanks, ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ.
ಈಗ
ಆರನೇ ಮುಗಿ ಮಠ.
ಆರೈಕೆ ಮುಗಿದ ಮತ್ತೆ ಏಳನೇದು ಮನೆ ಅಂತ.
ಆಮೀನ್ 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 ಆಮೀನ್. Thank you. ಇನ್ನ ಕೈ ಮುಗಿತ. ಆಯ್ತಪ್ಪ, ಆಯ್ತು. ಹ್ಞೂ,
ಕಲ್ರಿ ಹನುಮಗ್ರಿ ಇಂತಲ್ಲಿ ಕಲ್ ಆಗದನ್ರಿ.
ಹೌದಾ?
ಹಿಂಗ ಹೋಗ್ಯಾಕ್ತಾನ್ರಿ.
ಹ್ಞೂ,
ಹೆಂಗ ಬೇಕಂತ ತಾಯಿಗಚ್ಚ ಬೈತಾನ್ರಿ. ನಮ್ಗ್ರಿ ಮ್ಯಾಗಿನ ಆಯ್ತು ಬೈತಾನ್ರಿ. ಯಾಕ್ರಿ?
ಎಲ್ಲದನವ?
ಮನ್ಯಾಗ್ರಿ.
ಅವ್ರ ಮನ್ಯಾಗ ಅದಾನ?
ಮನಿ ಮ್ಯಾಗ್ರಿ.
ಮನ್ಯಾಗ ಅದಾನ?
ಮನ್ಯಾಗ ಅದನ್ರಿ, ಮ್ಯಾಗಿ ಮ್ಯಾಗ್ರಿ. ಟೀಚರ್, ಅರ್ಧ ರೋಡಿನ ಮಟ್ಟ ಹೋಗಿ ಬಂದಿವ್ರಿ, ಅವ್ನ್ ಕರ್ಕೊಂಡ್ ಹೋಗ್ರಿ. ಹೋಗಿ ಹೊಂಟನ್ರಿ.
ಮ್ಯಾಗಿ ಮೇಲೆ ಹತ್ತೇನಾ? ಅವ್ರ ಅವ್ವಾರ
ಅವ್ರ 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 ಬರೋ ಮಟ್ಟ ಬರ್ಲಂತ್ರಿ.
ಅವ್ರಪ್ಪಾರ?
ಅವ್ರ ಅಪ್ಪಾರ್ ಹೋಗ್ಯಾರ್ರಿ.
ಟಮ್ ಟಮ್ನ ಕುಂತಿನಾರಿ.
ಹ್ಞೂ
ನಮ್ಮ ಶಿವ ಆ ತಾಸ್ ಬರತ್ತೆ, ನಾವ್ ಇತ್ತಾಸ್ ಬರತ್ರಿ.
ಹ್ಞೂ
ನಮ್ಮ ನೋಡಿ ಓಡನ್ರಿ, ಪಯ್ಯ ಹಿಡ್ಕೊಂಡ್ಬಿಟ್ರಿ ಅವ್ರನ್ರಿ.
ನಾವ್ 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 ಓಡ್ಯಾಡಿ ಹೋಗ್ರಿ. ಹಿಂಗ್ ಹೋಗಿ ಹಿಡಿದ್ರಿ.
ಹ್ಞೂ
ಏ
ಬರ್ಲಿ ಬರ್ಲಿ ಅಂತ ಮೊದಲ್ರಿ.
ಹ್ಞೂ ರೀ.
ಆದ್ರೆ ಕಲ್ಲು ಹೋಗದ ನಿನಗ? ಬಾಯ್ಲೆ
ಇವಾಗ ಇವಾಗ ಹೋಗದಾನ್ರಿ, ಹನುಮ ಹೋಗದಾನ್ರಿ.
ಬಾಯ್ಲೆ. ಬಾ ಬಾ ಬಾ.
ನಮಗ್ ಹೋಗಿತ್ತನ್ರಿ.
ಇದೇನು ಒಗ್ದಿದ್ದಲ್ಲ ಅಲ್ಲಿ.
ಇದು ಮೊದ್ಲ ಐತ್ರಿ, ಇಲ್ಲಿ ಇಂತ ಏನ್
ಇಲ್ಲ ಇಲ್ಲೇ
ಹ್ಞೂ
ಇಲ್ಲ ಇಲ್ಲಿ
ಇಲ್ಲೇ ಹೋಗದಾನ್ರಿ, ಇದು ಆಗೈತಿ ನೋಡಿ, ಹೋಗದಾನ್ರಿ ಜಗ್ಗಿ.
ಒಗ್ದಾನ. ಎದಕ್ಕೆ? ಹ್ಞೂ ಜಗ್ಗಿ ಒಗದ್ನ.
ಬಾಲಿ ಅಂತಂದ್ರ ಒದ್ರಿದ್ರ ಲೇ ಲೇ ಲೇ
ಅವ್ರ ಅಪ್ಪರಿಗೆ ವಿಡಿಯೋ ಬಿಡ್ತೀನಿ ಅವ್ರ ಅಪ್ಪರಿಗೆ. ಒಳಗೆ ನಡ್ರಿ ಎಲ್ಲಾರು.
ಬಾಲೆ ಬಾಲೆ ಅನ್ನಕತ್ರಿ.
ಏ ನಡಿಯೋ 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 ನಡಿಯೋ.
ವಿಷಯ ವಿಷಯ ಸಿಕ್ಕಿದೆ.
ಏ ಏ ಏ, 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 ಏ ಏನು ಕುಂದ್ರು, ಕ್ಯಾ ಕುಂದ್ರು ಎಲ್ಲಾರು ಕುಂದ್ರಿ ಈಗ. ಯಾರಂದ್ರು? ಹೌದು,
ನಮಗೆಲ್ಲ ಸುದ್ದಿ ಬರ್ತಾರ್ರಿ, ಹಂಗ ನಾವ್ ಭಯ ಟೀಚರ್.
ಈ ಸುದ್ದಿ ಎಲ್ಲ ಬ್ಯಾಡ್ ಲಕ್ ಆಗೈತಿ ಲೇಪಯ್ಯ. ಒಂದ್ ಬ್ಯಾಡ್ ಲಕ್ ಅಂತ
ಲೇ
ಲೇ ಲೇ ಬ್ಯಾಡ್ ಲಕ್, ಬ್ಯಾಡ್ ಲಕ್ ಅಲ್ಲ.
ಅಣ್ಣ ಗೊತ್ತೈತದು. ಏ
ಟೀಚರ್ ಹೊಂಟೈತಿ.
ಯಾರು ಹೇಳಿದ್ರು? ಆರನೇ ತನಕ ಇಲ್ಲಿ, ಏ ಆರನೇ ತನಕ ಇಲ್ಲೇ ಇರ್ಬೇಕಂತ ರೂಲ್ಸ್ ಬಂದೈತಿ. ಇರುಣಾ ಖುಷಿಯ ಖುಷಿ ಆತಾ? ಮತ್ ದೇವ್ರಿಗೆ thanks ಹೇಳ್ರಿ.
ಟೀಚರ್ ಪಾಸ್ ಮಾಡಿ ಟೆಂತ್ ಪಾಸಿ ಮುಗಿಸೆಲ್ಲ ನಿಮ್ಗೆ ನೌಕರಿ ಕೊಡ್ಸಪ್ಪ ದೇವ್ರ. ಇದ ಟೀಚರ್ ಇದ್ದ.
ಟೀಚರ್ ಒಂದ್ ಏನೇ ಮಾಡ್ರಿ, ಆರನೇ ಮುಂದಾಗ ಒಂದ್ ತಿಂಗಳ ಯಾರಿ ಮತ್ತೆ ಏಳನೇ ತಿಂಗಳು ಮಾಡಂದ್ರಿ ನಾವು ಹೈಸ್ಕೂಲ್ ಹಾಕಿರಿ, ಮತ್ತೆ ಅಲ್ಲಿ ಟ್ರಾನ್ಸ್ಫರ್ ಆರಿ.
ಹ್ಮ್ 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 ಆಯ್ತು ಆಯ್ತಾಯ್ತು, thank you. ಖುಷಿ ಆತಾ? ಇಲ್ಲ ಖುಷಿ ಆತ. ಹಾಂ
ಎರಡ್ ತ್ರಿಬಲ್ ಮೂರ್ ಫೈಬಲ್ ಈ ಜಗತ್ತಿನಾಗ
ಹಾಂ thank you.
ಆ ನಮ್ ಕಾದಾಗ.
ದೇವ್ರಿಗೆ ನಮ್ thanks ಹೇಳ್ಬಿಡ್ರಿ ಹಂಗಾರ.
ದೇವ್ರ ಮ್ಯಾಗ thanks ಅಪ್ಪ. ನೀವು ದೇವ್ರ ಬೆಳ್ಕೋರಿ, ನಮ್ ಟೀಚರ್ ಇಂತ ಒಳ್ಳೆ ಟೀಚರ್ ಸಿಕ್ಕಾರಂದ್ರ.
ಹಾಂ ಆಯ್ತಪ್ಪ. ಹ್ಞೂ ನಿಮ್ಮ ಪ್ರಾರ್ಥನೆ ಈಡೇರ್ತ ನೋಡ್ಲ. ನೀವು ಪ್ರಾರ್ಥನೆ ಮಾಡಿದ್ರಲ್ಲ, ಏ ಯಾರ್ಯಾರು ಪ್ರಾರ್ಥನೆ ಮಾಡಿದ್ರಿ? ನೀನು ಏನೇನು ಪ್ರಾರ್ಥನೆ ಮಾಡಿದ್ರಿ
ದೇವ್ರ ನಮ್ ಟೀಚರ್ ನಮ್ ಟೀಚರ್ ಟೆಂತ್ ಬಂತು ಮುಗಿಸಿಲ್ಲ, ಆಫೀಸ್ ಎಲ್ಲ ಮುಗಿಸಿ ನೌಕರಿ ಕೊಡು ಮಟ್ಟ ಇಲ್ಲೇ ಇರ್ಲಪ್ಪ.
ಅಂತ ಬೇಡ್ಕೊಂಡೇನ? ನೀ ಏನ್ ಬೇಡ್ಕೊಂಡಿ?
ನಾ ಇಲ್ಲಿ ಸಾಲಿ ಮುಗಿ ಮಟ ಇಲ್ಲೇ ಇದ್ರ ಐದು ತೆಂಗಿನಕಾಯಿ ಹೊಡಿತೀನಿ ಅಂತ ಬಿಡ್ಕೊಂಡು.
ಅಯ್ಯೋ ಅಯ್ಯೋ ದೇವ್ರೇ, ನೀನೇನು ಬೇಡ್ಕೊಂಡೆ? ಸುಳ್ಳು ಹೇಳ್ಬೇಡ್ರಿ.
ನಾ ಏಳನೇ ಇಲ್ಲ, ಏಳನೇ ಮಟ ಇಲ್ಲೇ ಇರ್ಲಿ, ಮತ್ತೆ ಹೈಸ್ಕೂಲಲ್ಲಿ ನಮ್ಮ ಟೀಚರ್ ಬರ್ರಿ ಅಂತ ಬಿಡ್ಕೊಂಡ್ರಿ.
ಅಯ್ಯೋ ದೇವ್ರೇ, ಬಂಗಾರ ಗಿಂಡಿಗಳು. ಹ್ಞೂ ನೀನೇನು ಬೇಡ್ಕೊಂಡು?
ಸರಿ ನಾನು ಐತಲ್ರಿ ಪಿ ಯು ಸಿ ಮುಗು ಎಲ್ಲ ಮುಗು ನಮ್ಮ ನೌಕರಿ ಸಿಗ ನಾವು ಅಜ್ಜಾರಾಗ ಮಟ್ಟ ಇಲ್ಲೇ ಇರ್ರಿ ಅಂತ ಹೇಳ್ತಾರೆ.
ಸುಳ್ಳು ಹೇಳ್ಬೇಡ್ರಿ. ಹಾಂ ಅಯ್ಯೋ ದೇವ್ರಿ, ಬಡ್ದಿಲ್ಲ ಯಾರಿಗಾರ ನೀನು? ನೀ ಬೇಡ್ಕೊಂಡ್ಯಾ? ಸುಳ್ಳು ಹೇಳ್ಬೇಡ್ರಿ. ನೀ ಬೇಡ್ಕೊಂಡ್ಯಾ?
ಟೀಚರ್ ನಾವೇ ಬಿಡ್ಕೊಂಡ್ರಿ.
ಏನಂತ ಬೇಡ್ಕೊಂಡಿದ್ದಿ?
ನಮ್ಮ ಟೀಚರ್ ಇಲ್ಲೇ ಇರ್ಲಿ, ಮತ್ತ ಎಂಟನೇ ಒಂಬತ್ತನೇ ಹತ್ತನೇ ಮಟ್ಟ ಇಲ್ಲೇ ಇರ್ಲಿ, ನಮ್ಮ ಟೀಚರ್ ಒಳ್ಳೇದಾಲಿ ಅಂತ ಬೇಡ್ಕೊಂಡೇವ್ರಿ.
ಹಾಂ ಅಯ್ಯೋ ದೇವ್ರೇ, thank you. ಹಾಂ ಮ ನೀನು ಬೇಡ್ಕೊಂಡ್ಯಾ? ಏನಂತ ಬೇಡ್ಕೊಂಡಿದ್ದಿ? ಹ್ಞೂ ಅಯ್ಯೋ ದೇವ್ರೇ, ತುಂಬ ತುಂಬ ಕೈ ತುಂಬ ತುಂಬ ಇಲ್ಲಿ ನಿಮ್ಮ ಏನಂತ ಬೇಡ್ಕೊಂಡೆ?
ಸರ್ ಅಣ್ಣರಿ, ನಮ್ ಸಾಹೇಬ್ ಮುಗಿ ಮಾಡ್ಕೊಂಡು ನಮ್ಮ ಟೀಚರ್ ಹಂಗ ಗೊತ್ತಿರ್ಬೇಕಪ್ಪ ಅಂತಂದೇವ್ರಿ.
ನೀ ನೀ ದಪ್ಪ ಆಗಿರ್ತೀನಿ ನೋಡು, ನಾನು ನೀ ದಪ್ಪ ಆಗಿರ್ತೀನಿ ನೋಡು. ಹಾಂ
ಮುಗಿ
ನಮ್ಮ ಟೀಚರ್ ಇಲ್ಲೇ ಇರ್ಬೇಕ್ರಿ ಅಂತ ಬಿಡ್ಕೊಂಡ್ರಿ.
ಯಪ್ಪ ದೇವ್ರೆ, ಬಂಗಾರ ಗಿಂಡಿಗಳು ಏನು ಶಾಣ್ಯಾರದಿರೋ ಯಪ್ಪ.
ಹ್ಞೂನ್ರಿ ನಾವು.
ಮತ್ತೆ ರೊಕ್ಕ ತಗೋಬೇಡ್ರಪ್ಪ ಶ್ರೀಶೈಲಿನ ಗತೆ.
ಟೀಚರ್, ನಾನು ಬಿಡ್ಕೊಂಡು ಟೀಚರ್ ಬಿಟ್ಟು ಹೋಗಕ್ ಬಡ್ದವ್ರೆ.
ಓ ದೇವ್ರೇ, ಏನು ಶಾಣೆ ಅದನ.
ಏ ನಮ್ಮ ಮಲ್ಲು ಶನಿವಾರ.
ಹಾಂ, ಆಯ್ತಪ್ಪ, ಆಯ್ತು ಆಯ್ತು ಆಯ್ತು. ಹಾಂ ಹಾಂ ಬೆಳ್ಕೊಂಡಿಲ್ಲ.
ನಮ್ ಬೇಡ್ಕೊಂಡಿಲ್ರಿ.
ನೀನು ಬೆಳ್ಕೊಂಡ್ಯಾ? ಏನಂತ ಬೆಳ್ಕೊಂಡಿ?
ಟೀಚರ್, ಏಳನೇ ಏಳನೇ ಮುಗಿ ಮಟ್ಟ ಇಲ್ಲೇ ಇರ್ರಿ.
ಓ, thank you.
ಎಣ್ಣೆ.
ಈಗಂತೂ ತಡಿ, ದೇವ್ರಿಗೆ ಗುತ್ತಿಗೆ ಹಾಕೋದು ಬೇಡ, ದೇವ್ರಿಗೆ ಗುತ್ತಿಗೆ ಹಾಕೋದು ಬೇಡ. ಆರನೇ ತಂತ್ರ ದೇವ್ರು ದಾಟಸ್ತಾನೀಗ. ಆರನೇ ತಂತ್ರ ದಾಟಸ್ತಾನ ನೋಡೋನು. ಮುಂದೆ ಮತ್ತೆ ದೇವ್ರು ಏನ್ ಮಾಡ್ತಾನ ನೋಡೋನು. ಆರನೇ
ದೇವ್ರ ಮುಂದೆ ನನ್ಗೆ ಗೊತ್ತಾಯ್ತ್ರಿ ಏನ್ ಮಾಡ್ತಾರ ಅಂದ್ರಿ.
ಆಮೀನ್ ಹೇಳಿ ಅಂತ.
ನಾ ಮುಂದೆಲ್ಲ ಹೇಳ್ತೀನಿ.
ಈಗಂತೂ ಆರನೇ ಮಠ ಅಂತೂ ಇಲ್ಲೇ ಇರೋದು ಆತಾ ಆತಾ ನೋಡೋಣ.
ಹ್ಞೂ ರೀ.
Thanks thanks.
ಏಳನೇ ತನಕ ಇಲ್ಲೇ ಇದ್ರ ಐತೆ.
ನೋಡುನು ನೋಡುನು. ಈಗ ನಾನಂತರೂ ಹಾಂ ಇಲ್ಲೇ ಇರ್ಬೇಕಂತ, ಆರನೇ ಮುಗಿ ಮಠ ಇಲ್ಲೇ ಇರ್ಬೇಕಂತ ರೂಲ್ಸ್ ಅಂತ ಬಂದೈತಿ ಈಗ. ದೇವರು ಅದನ್ನ ಮೆಚ್ಚಲಿ ಆತಾ ಬಿಡ್ರಿ.